ದಕ್ಷಿಣ ಕನ್ನಡ ಜಿಲ್ಲೆಯ ಉಳ್ಳಾಲ ತಾಲೂಕಿನ ಕುಂಪಲ ಬೈಪಾಸ್ನಲ್ಲಿ ನಿರ್ಮಾಣ ಹಂತದಲ್ಲಿರುವಂತಹ ಡಿಮಾರ್ಟ್ ಶಾಪಿಂಗ್ ಮಾಲ್ನಲ್ಲಿ ಉದ್ಯೋಗಾವಕಾಶ ಇದೆ ಎಂಬಂತಹ ಸುಳ್ಳು ಜಾಹೀರಾತು ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಾ ಇದ್ದು, ಸಾರ್ವಜನಿಕರು ಇದನ್ನ ಬೆಸ್ತು ಬಿದ್ದ ಘಟನೆ ನಡೆದಿದೆ. ಡಿಮಾರ್ಟ್ನಲ್ಲಿ ಅನಕ್ಷರಸ್ಥರಿಂದ ಪದವೀಧರರ ತನಕ ಉದ್ಯೋಗಾವಕಾಶಗಳಿವೆ, ಇಪ್ಪತ್ತೈದು ಸಾವಿರ ಸಂಬಳವಿದೆ ಎಂದು ಹೇಳುವ ಸಂದೇಶಗಳನ್ನ ನಂಬಿ ನೂರಾರು ಮಂದಿ ಕುಂಪಲ ಬೈಪಾಸ್ನ ಡಿಮಾರ್ಟ್ ಕಟ್ಟಡದ ಬಳಿ ಧಾವಿಸಿ ಬಂದಿದ್ದಾರೆ. ಆದ್ರೆ ಡಿಮಾರ್ಟ್ ಸಂಸ್ಥೆಯು ಈವರೆಗೆ ಉದ್ಯೋಗ ನೇಮಕಾತಿಗೆ ಸಂಬಂಧಿಸಿದ ಯಾವುದೇ ಅಧಿಕೃತ ಜಾಹೀರಾತನ್ನ ಪ್ರಕಟಿಸಿಲ್ಲ ಎಂದು ಅಲ್ಲಿನ ಭದ್ರತಾ ಸಿಬ್ಬಂದಿ ಸ್ಪಷ್ಟಪಡಿಸಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇರುವ ಈ ಜಾಹೀರಾತಿನಲ್ಲಿ ಡಿಮಾರ್ಟ್ ಸಂಸ್ಥೆಗೆ ಸಂಬಂಧಿಸಿದ ಯಾವುದೇ ಅಧಿಕೃತ ದೂರವಾಣಿ ಸಂಖ್ಯೆ, ಇಮೇಲ್ ವಿಳಾಸ ಅಥವಾ ವೆಬ್ಸೈಟ್ ವಿವರಗಳಿಲ್ಲ. ಇದಾದ್ರೂ ಅನೇಕರು ಪರಿಶೀಲನೆ ನಡೆಸದೆ ಈ ಸಂದೇಶವನ್ನ ವಾಟ್ಸ್ಆಪ್ ಗುಂಪುಗಳು ಹಾಗೂ ಸ್ಟೇಟಸ್ಗಳಲ್ಲಿ ಹಂಚಿಕೊಳ್ತಾ ಇರೋದ್ರಿಂದ ಅನೇಕ ಮಂದಿ ಮುಗ್ಧರು ಮೋಸ ಹೋಗುವಂತಾಗಿದೆ. ಈ ಸುಳ್ಳು ಜಾಹೀರಾತನ್ನ ನಂಬಿ ಉದ್ಯೋಗದ ನಿರೀಕ್ಷೆಯಲ್ಲಿ ಬಂದವರಿಗೆ ಈಗ ಯಾವುದೇ ಕೆಲಸ ಖಾಲಿ ಇಲ್ಲ ಎಂದು ಭದ್ರತಾ ಸಿಬ್ಬಂದಿ ಸಮಜಾಯಿಷಿ ನೀಡಿ ವಾಪಸ್ ಕಳಿಸ್ತಾ ಇದ್ದಾರೆ. ನಿನ್ನೆಯಿಂದಲೇ ಸುಮಾರು ಐನೂರಕ್ಕೂ ಅಧಿಕ ಮಂದಿ ಇಲ್ಲಿ ಉದ್ಯೋಗ ಅರಸಿ ಬಂದಿರುವುದಾಗಿ ಭದ್ರತಾ ಸಿಬ್ಬಂದಿ ತಿಳಿಸಿದ್ದಾರೆ. ಡಿಮಾರ್ಟ್ ಶಾಪಿಂಗ್ ಮಾಲ್ ಫೆಬ್ರವರಿ ಅಂತ್ಯದೊಳಗೆ ವಹಿವಾಟು ಆರಂಭಿಸುವ ನಿರೀಕ್ಷೆ ಇದ್ದು, ಕಟ್ಟಡ ಕಾಮಗಾರಿ ಇನ್ನೂ ಪೂರ್ಣಗೊಂಡಿಲ್ಲ. ಈ ಹಿನ್ನೆಲೆಯಲ್ಲಿ ಸಾರ್ವಜನಿಕರು ಸೋಷಿಯಲ್ ಮೀಡಿಯಾದಲ್ಲಿ ಹರಡುವ ಉದ್ಯೋಗ ಜಾಹೀರಾತನ್ನ ನಂಬುವ ಮೊದಲು ಅವುಗಳ ಅಧಿಕೃತತೆಯನ್ನ ಪರಿಶೀಲಿಸಬೇಕು ಎಂದು ಮನವಿ ಮಾಡಲಾಗಿದೆ. ಆದ್ರೆ ಡಿಮಾರ್ಟ್ ಆಡಳಿತ ಮಂಡಳಿ ಈ ಬಗ್ಗೆ ಇನ್ನೂ ಸ್ಪಷ್ಟೀಕರಣವನ್ನ ಕೂಡ ನೀಡಿಲ್ಲ.